ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಪ್ರಚಲಿತ ಸುದ್ದಿಗಳನ್ನು ವೀಕ್ಷಿಸಿ. ಹಿರಿಯ ಶರಣ ಸಾಹಿತ್ಯ ಚಿಂತಕರಾದ ವಿಜಯಲಕ್ಷ್ಮಿ ಗುರುನಾಥ್ ಗಡ್ಡೆ ದಂಪತಿಗಳಿರುವರು ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿರುವುದಕ್ಕೆ ಅವರ ಒಂದು ಕಿರುಪರಿಚಯ. ಬಸವಕಲ್ಯಾಣ ನಗರದ ಹಿರಿಯ ಪತ್ರಕರ್ತ, ಬಹಿರಂಗ ಸುದ್ದಿ ಪತ್ರಿಕೆಯ ಸಂಪಾದಕ ಬಸವಾನುಯಾಯಿ ಗುರುನಾಥ್ ಗಡ್ಡೆ ಹಾಗೂ ಇವರ ಧರ್ಮಪತ್ನಿಯಾದ ವಿಜಯಲಕ್ಷ್ಮಿ ಗಡ್ಡೆ ಅವರಿಗೆ ವಚನ ಟಿವಿ ವತಿಯಿಂದ ಅನುಭವ ಮೀಡಿಯಾ ಹೌಸ್ ಅಸೋಸಿಯೇಷನ್ ಬಸವಕಲ್ಯಾಣ ಮತ್ತು TCS dream holidays Bengaluru ಇವರ ಸಹಯೋಗದಲ್ಲಿ ಗಣಿತಶಾಸ್ತ್ರದ ಪ್ರಾಧ್ಯಾಪಕಿ ವಿಜಯಲಕ್ಷ್ಮಿ ಗಡ್ಡೆ ಗುರುನಾಥ್ ಗಡ್ಡೆ ದಂಪತಿಗಳಿಗೆ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ದಂಪತಿಗಳಿರುವರು ವಚನ ಸಾಹಿತ್ಯ, ಶರಣರ ತತ್ವ ಸಿದ್ಧಾಂತಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುವರು. ವಚನಗಳಲ್ಲಿ ಪ್ರಸ್ತಾಪವಾಗಿರುವಂತೆ 770 ಅಮರ ಗಣಗಳ ಬಗ್ಗೆ ಅಧ್ಯಯನ ಮಾಡಿರುವ ಗಡ್ಡೆ ದಂಪತಿಗಳಿಗೆ ಪ್ರತಿಷ್ಠಿತ ಪ್ರಶಸ್ತಿ ನೀಡಿ ಗುರುತಿಸಿರುವುದು ಸ್ವಾಗತಾರ್ಹವಾಗಿದೆ. ಶ್ರೀಯುತ ಗುರುನಾಥ್ ಗಡ್ಡೆ ಅವರು ಕಳೆದ 5 ದಶಕಗಳಿಗಿಂತ ಹೆಚ್ಚು ಕಾಲ ಸಾಹಿತ್ಯ, ವಚನ ಸಾಹಿತ್ಯ, ಪತ್ರಿಕೋದ್ಯಮ, ಸಾಮಾಜಿಕ ಸಂಘಟನೆ, ಕನ್ನಡ ನಾಡು ನುಡಿಯ ಬಗ್ಗೆ ಶ್ರಮಿಸಿರುವರು. 2 ಬಾರಿ ಬಸವಕಲ್ಯಾಣ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷರಾಗಿ, ಶರಣರ ವಚನ ಸಾಹಿತ್ಯದ ಚಿಂತಕರಾಗಿ, ಬಹಿರಂಗ ಸುದ್ದಿ ದಿನಪತ್ರಿಕೆಯ ಹಿರಿಯ ಸಂಪಾದಕರಾಗಿ, ಶ್ರೀ ಶರಣ ಬಸವೇಶ್ವರ ಖುಬಾ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವರು. ಕ್ರಿಯಾಶೀಲ ವ್ಯಕ್ತಿತ್ವ ಹೊಂದಿರುವ ಶ್ರೀಯುತ ಗುರುನಾಥ್ ಗಡ್ಡೆ ಅವರು ಸರಳ ಸ್ನೇಹಜೀವಿ, ಹಿರಿಯ ಕಿರಿಯ ಪತ್ರಕರ್ತರೊಂದಿಗೆ, ಸಾಹಿತಿ ಕವಿಗಳೊಂದಿಗೆ ಸದಾಕಾಲ ಚಿಂತನೆ, ಸಲಹೆ, ಮಾರ್ಗದರ್ಶನದಲ್ಲಿ ತೊಡಗಿಸಿಕೊಂಡು ಎಲ್ಲ ವರ್ಗದವರೊಂದಿಗೆ ಆತ್ಮೀಯತೆಯಿಂದ ಬೆರೆಯುವ ಇವರು ಪ್ರಸ್ತುತವಾಗಿ ಹವ್ಯಾಸಿ ಪತ್ರಕರ್ತರಾಗಿ, ಕನ್ನಡಪ್ರಭ ತಾಲೂಕಾ ವರದಿಗಾರರಾಗಿ ದಣಿವರಿಯದ ಹಿರಿಯ ಜೀವಿ ಗುರುನಾಥ್ ಗಡ್ಡೆ ಅವರು ಅತ್ಯಂತ ಉತ್ಸಾಹಿ ಚಿಂತಕರಲ್ಲಿ ಒಬ್ಬರಾಗಿರುವರು. ಇವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಗಡ್ಡೆ ಅವರು ಉತ್ತಮ ವಾಗ್ಮಿ, ಶರಣ ಸಾಹಿತ್ಯದ ಚಿಂತಕಿ, ಸಾಹಿತಿಗಳಾಗಿ, ಗಣಿತಶಾಸ್ತ್ರದ ಪ್ರಾಧ್ಯಾಪಕಿಯಾಗಿ ನಿವೃತ್ತಿ ಹೊಂದಿರುವರು. ಗಡ್ಡೆ ದಂಪತಿಗಳಿಗೆ ಇವರುಗಳ ಸುದೀರ್ಘ ಸೇವೆಯನ್ನು ಗುರುತಿಸಿ ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿ, ಗೌರವ ಸನ್ಮಾನಗಳು ಸಾಮಾಜಿಕವಾಗಿ ಪ್ರಾಪ್ತಿಯಾಗಲಿ. ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದ ಗಡ್ಡೆ ದಂಪತಿಗಳಿಗೆ ನಮ್ಮ ವೀರ ಸಂಕಲ್ಪ ಮೀಡಿಯಾ ವತಿಯಿಂದ ಕೂಡ ಅಭಿನಂದನೆಗಳು.
ಕಲ್ಯಾಣಕ್ಕೆ ಬಂದರೆ ಮೊದಲಿನ ರಾಜಾಶ್ರಯವನ್ನ ನೀಡಿದವರು ವಿಜಯಲಕ್ಷ್ಮಿ ಹಾಗೂ ಗುರುನಾಥ್ ಗಡ್ಡೆ ದಂಪತಿಗಳು. ಅನೇಕ ಸಾಧಕರು ಬಸವ ಕಲ್ಯಾಣವನ್ನ ಹುಡುಕಿಕೊಂಡು ಬಸವಾದಿ ಶರಣರ ಮೌಲ್ಯಗಳ ಬಗ್ಗೆ ಚಿಂತನೆಯನ್ನ ಮಾಡಬೇಕು, ಈ ನೆಲದಲ್ಲಿ ಏನಾದರೂ ಸಾಧಿಸಬೇಕು ಎಂದು ಅಪೇಕ್ಷೆ ಪಟ್ಟು ಬರುವವರಿಗೆ ತಂದೆಯಾಗಿ, ತಾಯಿಯಾಗಿ, ಆಶ್ರಯದಾತರಾಗಿ ನಿಂತವರು. ಹಾಗೆ ಪ್ರೊಫೆಸರ್ ವಿಜಯಲಕ್ಷ್ಮಿ ಗಡ್ಡೆಯವರು ಗಣಿತಶಾಸ್ತ್ರದ ಪ್ರಾಧ್ಯಾಪಕಿಯಾಗಿದ್ದುಕೊಂಡು ಕಲ್ಯಾಣ ಕರ್ನಾಟಕದ ಮಹಿಳೆಯರಿಗೆ ಅನ್ಯಾಯವಾದಾಗ ಪ್ರತಿಭಟನೆಯ ಮೂಲಕ ಅವರಿಗೆ ನ್ಯಾಯ ಒದಗಿಸಿದವರು. ಕನ್ನಡದಲ್ಲಿ ಒಂದು ಮಾತಿದೆ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ. ಸತಿಪತಿಗಳು ಒಂದಾಗದ ಭಕ್ತಿ ಹಿತವಾಗದು ಶಿವನಿಗೆ. ಸತಿಪತಿಗಳು ಒಂದಾಗಿ ಬಸವ ತತ್ವಕ್ಕೆ ತಮ್ಮನ್ನೇ ತಾವೇ ಸಮರ್ಪಣೆ ಮಾಡಿಕೊಂಡಿರುವುದರ ಜೊತೆಗೆ ಇನ್ನೊಂದು ವಿಶೇಷವೆಂದರೆ, ಕರ್ನಾಟಕ ಘನ ಸರ್ಕಾರ ನೂತನವಾಗಿ ಸ್ಥಾಪಿಸುವ ಅನುಭವ ಮಂಟಪದ ವಿನ್ಯಾಸಕಾರರಾಗಿ ಅವರ ಮಗ ಡಾಕ್ಟರ್ ಬಾಬಾ ಸಾಹೇಬ್ ಗಡ್ಡೆ ಅವರು ಹಗಲು ರಾತ್ರಿ ದುಡಿಯಲು ಚೇತನ ಶಕ್ತಿಯಾದವರು. ಅನೇಕ ಸವಾಲುಗಳನ್ನು ದಿಟ್ಟವಾಗಿ ಎದುರಿಸಲು ಕಾರಣವಾದ ಪ್ರೊಫೆಸರ್ ವಿಜಯಲಕ್ಷ್ಮಿ ಹಾಗೂ ಶ್ರೀ ಗುರುನಾಥ್ ಗಡ್ಡೆ ದಂಪತಿಗಳನ್ನ ಬಸವಾದಿ ಶರಣರ ಪರವಾಗಿ, ವಚನ ಟಿವಿ ಪರವಾಗಿ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಶರಣು ಶರಣಾರ್ಥಿ. ಧನ್ಯವಾದಗಳು. ಈಗ.